Sruja Maja ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಸೀತಾ.
ಸ್ವಾಮಿ, ನಾನು ನಿಮಗೆ ಬೇಗ ಬುದ್ಧಿ ತರಬೇಕು ಅಂತ ಅಂದುಕೊಂಡಿದ್ದೆ. ಈ ಕಸ ನೋಕಿ ಅನ್ನೋಷ್ಟ್ರಲ್ಲೇ ನೀವೇ ಬಂದ್ಬಿಟ್ರಲ್ಲ, ಯಾಕೆ?
ಸೀತಾ, ಕೃಷ್ಣ ಕಾಲುವೆ ಬಲದಂಡೆ ಕಾಲುವೆ ಹರಿಯುತ್ತಿದೆಯಂತೆ. ಅದಕ್ಕಾಗಿ ಇಂದು ಸರ್ವೆ ಆಫೀಸರ್ ಬರುತ್ತಿದ್ದಾರೆ. ಅವರಿಗೆ ದಯಾಭಯ ಕೇಳಿಕೊಂಡು ನಮ್ಮ ಬದುವಿಗೆ ಹಾಯಿಸಬೇಕೆಂದು ಕೇಳಿಕೊಂಡು ಬಂದೆ.
ನೀರಾವರಿಯಾಗಿ ನೀರಾವರಿಗಾಗಿ ಕಾವಲಿಗೆ ಬಂದಿದ್ದೆ ನಿಜ, ಅದು ಸಂತೋಷ ಸುದ್ದಿ. ಆದ್ರೆ ಎಂಟು ಎಕರೆ ಭೂಮಿ ಈ ತ್ರಿಕೋನ ಆಕಾರ ಆಗಿದೆ ಅಂದ ಮೇಲೆ ದುಃಖವೇ ಆಗಿದೆ ಸ್ವಾಮಿ.
ಸೀತಾ, ದುಃಖ ಹೋಗುತ್ತದೆ ಎಂದರೆ ಬಿಡುಗಡೆ ಇಲ್ಲ ಸೀತಾ, ಬಿಡುಗಡೆ ಇಲ್ಲ. ಏಕೆಂದರೆ ಕೆಳಗಿನ ನಮ್ಮ ಭೂಮಿಗೆ ನೀರಾವರಿ ಭೂಮಿ ಆಗಬೇಕಾದರೆ ಮೇಲಿನ ಅದೆಷ್ಟು ಹಳ್ಳಿಗಳು ಮುಳುಗಿ ಜಲಾವೃತಗೊಂಡಿವೆ, ಲಕ್ಷಾಂತರ ಎಕರೆ ಮುಳುಗಿ ಜಲಾವೃತಗೊಂಡಿವೆ. ಅವರದ್ದು ಎಂತ ಭೀಕರ ಪರಿಸ್ಥಿತಿ ಗೊತ್ತೇ ಸೀತಾ?
ಏನಾಗಿದೆ ಸ್ವಾಮಿ?
ಮುಳುಗಿದ ಆಸ್ತಿಗೆ ಸರ್ಕಾರ ಹಣ ಕೊಟ್ಟು ಅವರಿಗೆ ಬೇರೆ ಕಡೆ ಮನೆ ಮಾಡಿಸಿಕೊಟ್ಟಿದ್ದೇನೋ ನಿಜ. ಆದರೆ ಅವರು ಕಂಡ ಹೆಂಡರಂಡೆ ಆಸೆಗಾಗಿ ಬಲಿ ಬಿದ್ದು ಓಸಿ ಜೂಜು ಇಸ್ಪಿಸ ಇಸ್ಪೀಟ್ ಅಂತ ಕೆಟ್ಟ ಚಟಕ್ಕೆ ಬಲಿಯಾಗಿ ಇದ್ದ ಹಣವನ್ನೇ ಕಳೆದುಕೊಂಡು ತಮ್ಮ ಜೀವನವನ್ನೇ ನಾಶ ಮಾಡಿಕೊಂಡಿದ್ದಾರೆ. ಇನ್ನು ಕೆಲವರು ಹೆಂಡಿರು ಮಕ್ಕಳಿಗೆ ಕೂಗಿಲ್ಲದೆ ಸಾಯುವಂತಾಗಿ ತಾವು ನೇಣು ಹಾಕಿಕೊಂಡು ಸತ್ತು ಹೋಗಿದ್ದಾರೆ ಸೀತಾ, ಸತ್ತು ಹೋಗಿದ್ದಾರೆ. ಇನ್ನು ಕೆಲವರು ಭೂಮಿ ಸಿಗದ ಗೂಟಗಾಡಿನಲ್ಲಿ ಗುಡಿಸಲು ಕಟ್ಟಿಕೊಂಡು ಜೀವನ ಸಾಗಿಸುತ್ತಾ ಮುಗಿಲನ್ನೇ ನೋಡುತ್ತಿದ್ದಾರೆ ಸೀತಾ, ಮುಗಿಲನ್ನೇ ನೋಡುತ್ತಿದ್ದಾರೆ.
ಎಂತಾಯಿತೆ ರೈತರ ಪರಿಸ್ಥಿತಿ.
ಇನ್ನು ಕೆಲವು ಪ್ರಜ್ಞಾವಂತ ರೈತರು ಸರ್ಕಾರ ನಿಗದಿಪಡಿಸಿದ ಜಾಗೆಯನ್ನು ಬಿಟ್ಟು ನೆಂಟರಿದ್ದಲ್ಲಿಗೆ ಹೋಗಿ ಎಂಟತ್ತು ಕಟ್ಟಿಕೊಂಡು ಬಂಟ ರೈತರು ಆಗಿದ್ದಾರೆ ಸೀತಾ, ಬಂಟ ರೈತರು ಆಗಿದ್ದಾರೆ.
ಸ್ವಾಮಿ, ಅವರವರ ದೈವ ಯೋಗದಂತೆ ಸರಿ ಹೋಗ ದೊರಕುವುದು. ನೋಡಿ, ಹೆಗಲಿನ ಮೇಲೆ ಸರಗಿ ಕೆಳಗಿಟ್ಟು ಬಿಸಿಲಿನ ತಾಪಕ್ಕೆ ಬಂದಿರುವ ನಿಮ್ಮ ದೇಹಕ್ಕೆ ನೀರು ಕೊಡುತ್ತೇನೆ.
ಎಂತ ನೀರು ಸೀತಾ, ಇಂಥ ನೀರನ್ನು ಕುಡಿದ ನನ್ನ ಹೃದಯಕ್ಕೆ ಒಂದು ಇಂಪಾದ ಗೀತೆಯನ್ನು ಹಾಡಬಾರದೆ?
ಓಹೋ, ನಿಮಗಿನ್ನೂ ಹಾಡಿನ ಚಿಂತೆಯೇ ರಸಿಕ?
ಹೌದು ರಾಣಿ.
ನೀನೇನೇ-ನೀನೇನೇ-ನೀನೇನೇ ಈ ಜನ್ಮದ ಕಲ್ಪನೆ. ನೀನೇನೇ-ನೀನೇನೇ-ನೀನೇನೇ ಈ ಜನ್ಮದ ಕಲ್ಪನೆ.
ಸಿದ್ದರಾಮನ ಮನೆ ಅಂದ್ರೆ ಇದೇನ್ರಿ?
ಹೌದು ಸಾಹೇಬ್ರಿ, ನಾನೇ ಸಿದ್ದರಾಮ. ತಾವು ಯಾರು?
ನಾನು ಜಿಲ್ಲಾ ರೈತರ ಸಹಕಾರ ಬ್ಯಾಂಕ್ ಮ್ಯಾನೇಜರ್ ಮುರಳಿ ಅಂತ.
ತಾವು ಬಂದ ಕಾರಣ?
ಮೂರು ವರ್ಷದ ಹಿಂದೆ ಬೆಳೆಸಾಲ ಅಂತ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಬೇಕಿದೆ. ಅದಕ್ಕೆ ಕಾರಣ ಸ್ವಂತ ವಸೂಲಿಗಾಗಿ ನಾನೇ ಬಂದಿದ್ದೀನಿ.
ಹಾಗೆ ಮಾಡಬೇಡಿ ಸಾಹೇಬರಿ, ಕಟಬಾಕಿ ಇದ್ದದ್ದು ನಿಜ. ಆದರೆ ಅವರು ಅವತ್ತು ಬಂದು ಬೆದರಿಸಿದಾಗ, ನಿಮ್ಮ ಮನೆಯನ್ನು ಹರಾಜು ಮಾಡ್ತೀನಿ ಅಂತ ಕೇಳಿದಾಗ ಎತ್ತು ಮಾರಿ ಮೂವತ್ತು ಸಾವಿರ ಬಡ್ಡಿ ಸಮೇತ ಸಾಲ ತೀರಿಸಿದ್ದೇನೆ ಸಾಹೇಬರಿ. ಬೇಕಾದರೆ ನನ್ನ ಖಾತೆಯನ್ನು ಸರಿಯಾಗಿ ನೋಡಿರಿ.
ರೈತರಿಗೆ ಮೋಸ ಮಾಡೋಣಲ್ಲಪ್ಪ ಈ ಮುರಳಿ. ಇದೇ ರೀತಿ ಹಿಂದಿನ ಬ್ಯಾಂಕ್ ಮ್ಯಾನೇಜರ್ ಕ್ಯಾಶಿಯರ್ ಕುಡಿ ಇದೇ ರೀತಿ ಐವತ್ತು ಜನ ರೈತರಿಗೆ ಪಂಕನಾಮ ಹಾಕಿ ವರ್ಗಾಯಿಸಿಕೊಂಡು ಹೋಗಿದ್ದಾರೆ. ಎಲ್ಲಿ ಕೊಡಿ ನೋಡೋಣ ಪಾವತಿ.
ತೆಗೆದುಕೊಳ್ಳಿ ಸರ್.
ಓ, ಇವು ನಿಜವಾದ ನಮ್ಮ ಬ್ಯಾಂಕಿನ ರಸೀದಿ ಅಲ್ಲಪ್ಪ, ಡೂಪ್ಲಿಕೇಟ್ ರಸೀದಿ ಕೊಟ್ಟಿದ್ದಾರೆ. ಆದ ಕಾರಣ ನಿನ್ನ ಸಾಲ ತೀರಿಲ್ಲ.
ಸಾಹೇಬ್ರೆ, ಈ ಮಾತು ನಿಜವೇ ಸಾಹೇಬ್ರೆ, ಈ ಮಾತು ನಿಜವೇ.
ಇದೇ ರೀತಿ ಎಷ್ಟೋ ಜನ ರೈತರಿಗೆ ಮೋಸ ಮಾಡಿದಾರಂತೆ ಸ್ವತಃ ನಾನೇ ತಿರುಗಾಡುತ್ತಿದ್ದೇನೆ ಬಾ.
ಸೀತಾ, ಸೀತಾ, ಈ ಬರಗಾಲ ಭೀಕರತೆಗೆ ಸಿಕ್ಕು ಎತ್ತು ಮಾರಿ ಜೀವನ ಕಳೆದು ಸಾಲ ತೀರಿಸಿದರು ಮತ್ತೆ ತುಂಬುವಂತಾಯಿತೆ. ಹೇ ಅಖಂಡೇಶ್ವರ, ಈಗಲಾದರೂ ನಿನ್ನ ಮನಸ್ಸಿಗೆ ತೃಪ್ತಿ ಆಯಿತೆ.
ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ. ನಾವೆಷ್ಟೇ ಬಿಕ್ಕಿ ಬಿಕ್ಕಿ ಅತ್ತರು ಕೈ ಜಾರಿ ಹೋದ ತುತ್ತು ಮತ್ತೆ ನಮ್ಮದಾಗುವುದಿಲ್ಲ. ಅದು ಅಮೃತವಾಗಲು ಸಾಧ್ಯವಿಲ್ಲ ಸ್ವಾಮಿ. ನೋಟಿನ ಕಟ್ಟಿನ ಮೇಲೆ, ರೈತರ ಕಟ್ಟಿನ ಮೇಲೆ ಸವಾರಿ ಮಾಡುತ್ತಿರುವ ಹಂತವರು ಎಲ್ಲ ಸುಮ್ಮನೆ ಬಿಡುವುದಿಲ್ಲ.
ಇಲ್ಲ ಸೀತಾ, ಇಲ್ಲ
ಹಾಗಂತ ಮೈದುನ ಬಂದ ನಂತರ ಅವನಿಗೆ ವಿಚಾರ ತಿಳಿಸಿ ಹಣ ಕಟ್ಟಿದ್ರೆ ಆಯ್ತು. ಮೊದಲು ಇವರಿಗೆ ಎರಡು ದಿನ ಹೇಳಿಕೊಂಡು ಕಳಿಸಿಬಿಡಿ.
ಸರಿ ಬಿಡಿ, ಯಾರೋ ಹೇಳಿದ್ರೆ ಐತಿ, ನಾನು ಬರ್ತೀನಿ.
ಸೀತಾ, ಇದ್ಯಾವ ಆಖರಿ ಪರೀಕ್ಷೆ ಬಂತು ನಮಗೆ? ನನ್ನ ತಮ್ಮ ಬಂದು ಕೇಳಿದರೆ ನಾನು ಅವನಿಗೆ ಏನೆಂದು ಉತ್ತರ ಕೊಡಲಿ ಸೀತಾ, ಏನೆಂದು ಉತ್ತರ ಕೊಡಲಿ?
ಸ್ವಾಮಿ, ಎಲ್ಲವರಂತಲ್ಲ ನನ್ನ ಮೈದುನ. ಅವನೊಬ್ಬ ನೀತಿಗೆಟ್ಟ ಪ್ರಾಣಿ. ಅವನೊಬ್ಬನ ಹೇಳಿದಂತೆ ಕೇಳುತ್ತಾನೆ.
ಅಣ್ಣ, ಅತ್ತಿಗೆ,
ಏನಿಲ್ಲಪ್ಪ, ಅದು ಅದು
ಯಾಕಣ್ಣ ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು? ಅದಾವ ಭೀಕರ ಬಿರುಗಾಳಿ ಬಂದು ಬೀಸುತ್ತನ ನಿನ್ನೆದೆಗೆ, ಅದಾವ ಮೇರು ಪರ್ವತದ ಬಣ್ಣ ಬಡಿದಪ್ಪಿಸುತ್ತನ ನಿನ್ನೆದೆಗೆ, ಅಥವಾ ಅಥವಾ ಯಾವ ಮಗನೇನಾದ್ರೂ ನಿಮಗೆ ಆಘಾತವಾಗುವಂತಹ ಮಾತುಗಳನ್ನು ಆಡಿದನೇನಣ್ಣ? ಹೇಳಣ್ಣ, ಹೇಳು. ಈಗಲೇ ಹೋಗಿ ಅವನ ಬಾಯಿಗೆ ಒತ್ತು ಅವನ ಬಾಯಲ್ಲಿರುವ ದಂತ ಪಂಜರನ್ನು ಉದುರಿಸಿ ಬರ್ತೀನಿ.
ಏನಿಲ್ಲ ಸಹೋದರ, ಸಹಕಾರಿ ಬ್ಯಾಂಕ್ ಸಾಲ ತೀರಿಸಿದರು ಮತ್ತೆ ತುಂಬಬೇಕಾಯಿತು. ಅದಕ್ಕಾಗಿ ನನಗೊಂದು ತಿಳಿಯದಾಗಿದೆ.
ಯಾರಣ್ಣ ಅವನು? ಯಾರವನು ನಿನ್ನ ಹತ್ರ ಬಡ್ಡಿ ಸಾಲ ಕೇಳಕ್ ಬಂದವನು?
ಸಹೋದರ, ತುಂಬಿಸಿಕೊಂಡ ವ್ಯಕ್ತಿ ಡೂಪ್ಲಿಕೇಟ್ ಪಾವತಿ ಕೊಟ್ಟು ಐವತ್ತು ಜನರಿಗೆ ಮೋಸ ಮಾಡಿ ಲಕ್ಷಾಂತರ ರೂಪಾಯಿ ಗುಳು ಮಾಡಿಬಿಟ್ಟಿದ್ದಾನಂತಪ್ಪ, ಗುಳು ಮಾಡಿಬಿಟ್ಟಿದ್ದಾನೆ.
ಅಷ್ಟೇನಾ? ಅದನ್ನೆಲ್ಲ ನಾನ್ ನೋಡ್ಕೋತೀನಿ ಬಿಡಣ, ನೀನ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನಿನ್ನ ಹತ್ರ ಹಣ ವಸೂಲಿ ಮಾಡಿದುಕೊಂಡು ಅವನು ಅದು ಯಾವ ಊರಲ್ಲಿ ಹೋಗಿ ಅಡಿಗೆ ಕುಳಿತಿದ್ರು ಅವನ ಹೆಡೆ ಮುರಿ ಕಟ್ಟಿ ನಿನ್ನ ಹಣನ ವಾಪಸ್ ಅವನಿಗೆ ತುಂಬುವ ಹಾಗೆ ನಾನು ಮಾಡ್ತೀನಿ.
ಚಿಕ್ಕಪ್ಪ, ಚಿಕ್ಕಪ್ಪ,
ಓ ಕುಮಾರ, ಈಗ ಬಂದೇನಪ್ಪ? ಯಾಕೆ ಶಾಲೆ ಇವತ್ತು ಇಷ್ಟು ಬೇಗ ಬಿಟ್ಟಲ್ಲ?
ಶ್ರೀ ದುರ್ಗಾದೇವಿ ಜಾತ್ರೆಗಾಗಿ ದುರ್ಗಾದೇವಿ ಕಮಿಟಿಯವರು ರಜೆ ತಂದಿದ್ದಾರೆ.
ಓಹೋ, ಜಾನ ಮರಿ ನೀನು. ಆ ಕುಮಾರ, ನೀನು ಶಾಲೆಯಲ್ಲಿ ಏನ್ ಕಲ್ತಿದ್ದೀಯಾ ಅಂತ ಕೇಳ್ತೀನಿ. ಆ ಎರಡು ಎರಡು ಎಷ್ಟು?
ನಾಲ್ಕು ಚಿಕ್ಕಪ್ಪ.
ಜಾನ ಮರಿಯೋ ನೀನು, ಜಾನ ಮರಿ.
ಮೂರು ನಾಲ್ಕು ಅನ್ನ ಹಾಕು, ಬನ್ನಿ ಎಲ್ಲರೂ ಸೇರಿ ಊಟ ಮಾಡೋಣ.